ಓಕೆ ಬ್ರದರ್ಸ್ ಎಲ್ಲ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವ್ಲಾಗ್ನ ನೋಡ್ತಾ ಇದ್ರೆ, ವ್ಲಾಗ್ ನಿಮಗೆ ಇಷ್ಟ ಆದರೆ ಮಾತ್ರ ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡಿ. ಟೈಮ್ ವೇಸ್ಟ್ ಮಾಡೋದು ಬೇಡ. ನಾನು ತಮ್ನೇನಲ್ಲಿ ಏನು ಹಾಕಿದ್ದೀನೋ ಅದೇ ಟಾಪಿಕ್ ಬಗ್ಗೆ ಇವಾಗ ಮ್ಯಾಟ್ರನ್ನ ಶುರು ಮಾಡೋಣ. ನಿಮಗೆಲ್ಲ ಈ ಡೌಟ್ ಸಾಮಾನ್ಯವಾಗಿ ಬಂದೇ ಬಂದಿರುತ್ತೆ. ಒಬ್ಬ ಹುಡುಗ ನೋಡೋಕ್ಕೂ ಚೆನ್ನಾಗಿರಲ್ಲ, ಅವನ ಲೈಫಲ್ಲಿ ಯಾವುದೇ ಆ್ಯಂಬಿಷನ್ ಇರಲ್ಲ, ಯಾವುದೇ ಗೋಲ್ ಇರಲ್ಲ, ಅವನಿಗೆ ಯಾವುದೇ ಲಾಜಿಕ್ ಆಗಿ ಥಿಂಕ್ ಮಾಡೋ ಕೆಪಾಸಿಟಿನೂ ಇರಲ್ಲ. ಬಟ್ ಆದರೂ ಅವನು ಹುಡುಗಿರ್ನ ಮಾತಾಡ್ಸೋದ್ರಲ್ಲಾಗಲಿ, ಡೈರೆಕ್ಟಾಗಿ ಅವ್ರನ್ನ ಅಪ್ರೋಚ್ ಮಾಡೋದ್ರಲ್ಲಾಗಲಿ, ಯಾವುದ್ರಲ್ಲೂ ಅವ್ನು ಕಮ್ಮಿ ಇರಲ್ಲ. ಕೆಲವರಿಗೆ ಜಸ್ಟ್ ಇಂಗ್ಲೀಷ್ನ ಓದೋಕ್ಕೂ ಬರಲ್ಲ. ಆ ಇಂಗ್ಲೀಷ್ನಲ್ಲಿ ಅವರು ಹುಡುಗಿರ್ ಮೆಸೇಜ್ ಮಾಡಿದ್ರೆ ಆ ಮೆಸೇಜ್ಗೆ ರಿಪ್ಲೈನೂ ಮಾಡೋಕ್ಕೆ ಬರಲ್ಲ. ಅಂಥವ್ರಿಗೆಲ್ಲ ಗರ್ಲ್ ಫ್ರೆಂಡ್ಸ್ ಇರ್ತಾರೆ. ಯಾವ ಥರ ಇದು ಅನ್ನೋ ಡೌಟ್ ನಿಮಗೆ ತುಂಬ ಸಲ ಬಂದಿರುತ್ತೆ. ಅದೇ ಡೌಟ್ನ ನಾನು ಇವತ್ತು ನಿಮಗೆ ಕ್ಲಿಯರಾಗಿ ಹೇಳ್ತೀನಿ. ಇಂಗ್ಲೀಷಲ್ಲಿ ಒಂದು ಮಾತಿದೆ, "Womens are obsessed with feelings and mens are obsessed for logics." ಅಂದರೆ ಹುಡುಗಿರಿಗೆ ಲಾಜಿಕ್ ಅನ್ನೋದು ಇಂಪಾರ್ಟೆಂಟ್ ಅಲ್ವೇ ಅಲ್ಲ. ಬಟ್ ಹುಡುಗರಿಗೆ ಲಾಜಿಕ್ ಇಲ್ಲದೆ ಅವರು ಯಾವ ವಿಷಯನೂ ಅರ್ಥನೂ ಮಾಡ್ಕೊಳಕ್ಕಾಗಲ್ಲ ಮತ್ತು ಅವ್ರು ಅದನ್ನು ಒಪ್ಕೊಳ್ಳೋದಿಲ್ಲ. ಹುಡುಗಿರ್ ಲೈಫು ಸಿಂಪಲ್. ಅವ್ರಿಗೆ ಯಾವುದೇ ರೀತಿಯಾಗಿ ಲಾಜಿಕ್ ಆಗಿ ನೀವು ಯಾವುದೇ ಮ್ಯಾಟ್ರನ್ನ ಹೇಳೋಕೆ ಹೋದ್ರೂ ಅವ್ರು ಅದನ್ನು ಅರ್ಥ ಮಾಡ್ಕೊಳಲ್ಲ. ಅವ್ರಿಗೆ ಅದು ಅರ್ಥ ಆಗೋದ ಅವಶ್ಯಕತೆಯೂ ಇಲ್ಲ. ಬಟ್ ಹುಡುಗರಿಗೆ ನೀವು ಯಾವುದೇ ಟಾಪಿಕ್ನ ಎಕ್ಸ್ಪ್ಲೈನ್ ಮಾಡಿದ್ರು ಅದರಲ್ಲಿ ಲಾಜಿಕ್ ಇಲ್ಲದೆ ಅವ್ರು ಅದನ್ನು ನಂಬೋದು ಇಲ್ಲ, ಅದನ್ನು ಅವರು ಅಕ್ಸೆಪ್ಟ್ ಕೂಡ ಮಾಡ್ಕೊಳಲ್ಲ. ಹುಡುಗಿರ್ ಮೈಂಡ್ಸೆಟ್ ಸಿಂಪಲ್. ಆ ಕ್ಷಣಕ್ಕೆ ಮಾತ್ರ ಅವರು ಬದುಕ್ತಾರೆ. ಫ್ಯೂಚರ್ ಆಗಲಿ, ಪ್ರೆಸೆಂಟ್ ಆಗಲಿ, ಅವ್ರು ಯಾವುದೂ ಯೋಚನೆ ಮಾಡಲ್ಲ. ಅವರು ಪ್ರೆಸೆಂಟ್ ಮೂಮೆಂಟಲ್ಲಿ ಯಾವ ವಿಷಯಕ್ಕೆ ಅವರು ಖುಷಿಯಾಗಿದ್ದಾರೋ ಆ ವಿಷಯನ ಹಂಗೆ ಕಂಟಿನ್ಯೂ ಮಾಡ್ತಾರೆ. ಅದು ಬೇಜಾರಾದರೆ ಅದನ್ನ ಅಲ್ಲೇ ಬಿಟ್ಬಿಟ್ಟು ಮತ್ತೆ ನೆಕ್ಸ್ಟ್ ಟಾಪಿಕ್ಗೆ ಜಂಪ್ ಆಗ್ತಾರೆ. ಅವರು ಒಂಥರ ಫ್ರೀ ಬರ್ಡ್ ಥರ, ಯಾವುದನ್ನು ಜಾಸ್ತಿ ತಲೆಗೆ ಹಾಕೊಳಲ್ಲ. ಬಟ್ ನಮ್ಮ ಹುಡುಗರು ಹಂಗಲ್ಲ. ಪ್ರತಿ ವಿಷಯದಲ್ಲೂ ಲಾಜಿಕ್ ಹುಡುಕ್ತಾರೆ. ಆ ಲಾಜಿಕ್ ಸಿಗದೆ ಹೋದಾಗ ಸುಮಾರು ವರ್ಷ ಅದೊಂದೇ ಟಾಪಿಕಲ್ಲೇ ಉಳಿದ್ಬಿಡ್ತಾರೆ. ಹುಡುಗಿರು ಯಾವಾಗಲೂ ಎಮೋಷನ್ಸ್ನ ಫಸ್ಟ್ ಸ್ಟೆಪ್ ಆಗಿ ತಗೊಂತಾರೆ. ಬಟ್ ಹುಡುಗರು ಎಮೋಷನ್ಸ್ನ ಫಸ್ಟ್ ಸ್ಟೆಪ್ ಆಗಿ ತಗೊಳಲ್ಲ. ಅವರು ಡೈರೆಕ್ಟ್ ಲಾಜಿಕಲ್ಲಿ ಎಂಟರ್ ಆಗ್ತಾರೆ. ಇವಾಗ ನಾನು ಹೇಳ್ತಾ ಇರೋದು ಯಾವುದೋ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ನನಗೆ ಗೊತ್ತಾಯಿತು. ಬಟ್ ಇವಾಗ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ನ ಕೊಡ್ತೀನಿ, ತಗೊಳ್ಳಿ. ಈ ಎಕ್ಸಾಂಪಲ್ ನಿಮಗೆ ಅರ್ಥ ಆಗಬೇಕು ಅಂದರೆ, ಹಿಂದಿನಲ್ಲಿ ಒಂದು ಮೂವಿ ಸಾಂಗ್ ಇದೆ, ವಿಲನ್ ಅಂತ ಒಂದು ಮೂವಿ ಇದೆ ಹಿಂದಿನಲ್ಲಿ. ಆ ಮೂವಿನಲ್ಲಿ ಬಂಜಾರ ಅಂತ ಒಂದು ಸಾಂಗ್ ಇದೆ. ಆ ಸಾಂಗಲ್ಲಿ ಒಂದು ಸೆಂಟ್ರಲ್ಲಿ ಒಂದು ಕ್ಲಿಪ್ಪಲ್ಲಿ ಆ ಸೀನ್ ಬರುತ್ತೆ. ಆ ಕ್ಲಿಪ್ನ ಹಾಕ್ಬೋದು, ಬಟ್ ಕಾಪಿ ರೈಟ್ ಬಂದ್ಬಿಡುತ್ತೇನೋ ಅನ್ನೋ ಥರ ಭಯ. ಅದಕ್ಕೋಸ್ಕರ ಆ ಕ್ಲಿಪ್ನ ಹಾಕಲ್ಲ. ಬಟ್ ಮೂವಿ ನೇಮ್ ಮತ್ತು ಆ ಕ್ಲಿಪ್ ಬರೋ ಟೈಮಿಂಗ್ ಏನಿದೆ ಅದನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೀವು ಅದನ್ನ ಚೆಕ್ ಮಾಡಿ ಒಂದ್ಸಲ. ಆ ಸೀನಲ್ಲಿ ಏನಾಗುತ್ತೆ, ಹೀರೋಯಿನ್ ಶ್ರದ್ಧಾ ಕಪೂರ್ ನಿಂತಿರ್ತಾರೆ. ಅವ್ರ ಮೇಲೆ ಬಿಸಿಲು ಕಂಟಿನ್ಯೂಸ್ ಆಗಿ ಬೀಳ್ತಾ ಇರುತ್ತೆ. ಆ ಮೂಮೆಂಟಲ್ಲಿ ಹೀರೋ ಬಿಸಿಲಿಗೆ ಅಡ್ಡ ಬಂದು ನಿಂತ್ಕೊಂತಾನೆ. ಅವರು ಅದನ್ನು ನೋಡಿ ಖುಷಿ ಆಗ್ತಾರೆ ಹೀರೋಯಿನ್. ಇದರಲ್ಲಿ ಆ ಥರ ಲಾಜಿಕ್ ಏನಿದೆ, ಎಮೋಷನ್ ಏನಿದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ?
ಮೈನ್ ಟಾಪಿಕ್ ಇರೋದೇ ಇಲ್ಲಿ. ಫಾರ್ ಎಕ್ಸಾಂಪಲ್ ಆಗಿ ನಮ್ಮ ರಿಯಲ್ ಲೈಫಲ್ಲಿ ಯಾವುದಾದ್ರೂ ಒಂದು ಹುಡುಗಿ ಮಧ್ಯಾಹ್ನ ಬಿಸಿಲಲ್ಲಿ ಕೂತ್ಕೊಂಡಿದ್ರೆ, ನಾರ್ಮಲ್ ಆಗಿ ನಮ್ಮ ಹುಡುಗರು, I mean normal ಆಗಿ ನಮ್ಮ ಥರ ನಿಮ್ಮ ಥರ ಹುಡುಗರು ಏನು ಮಾಡ್ತಾರೆ? ಏ, ನಿನಗೇನು ಬುದ್ಧಿ ಇಲ್ವಾ? ಬಿಸಿಲಲ್ಲಿ ಬಂದು ಕೂತ್ಕೊಂಡಿದ್ಯಾ, ಹೋಗಿ ಎಲ್ಲಾದರೂ ನೆರಳಲ್ಲಿ ಕೂತ್ಕೋ ಅನ್ನೋ ಥರ ಒಂದು ಸಜೆಷನ್ನ ಕೊಟ್ಬಿಡ್ತೀವಿ ಅಷ್ಟೇ. ಬಟ್ ಈ 4ರಿಂದ 5 ಹುಡುಗಿನ ಮೇಂಟೈನ್ ಮಾಡೋ ಆವ್ರೇಜ್ 10 ಔಟ್ ಆಫ್ 4 ಈ ರೇಷೋದಲ್ಲಿ ಏನಿರ್ತಾರೆ ಆ ಹುಡುಗರು, ಅವ್ರಿಗೆ ಹೋಗಿ ಒಂದು ಸೆಕೆಂಡ್ ಬಿಸಿಲಲ್ಲಿ ಅಡ್ಡ ನಿಂತ್ಕೊಂಡು, ಯಾಕೆ ಇಲ್ಲಿ ಕೂತ್ಕೊಂಡು ಇಷ್ಟೊಂದು ವೆಯ್ಟ್ ಮಾಡ್ತಾ ಇದೀಯಾ, ನಿನಗೆ ಬಿಸಿಲು ಅಡ್ಡ ಇದೆ, ನಿನಗೆ ಬಿಸಿಲು ಬೀಳ್ತಾ ಇತ್ತಲ್ಲ, ಅದಕ್ಕೋಸ್ಕರ ನಾನು ಬಂದು ಇಲ್ಲಿ ನಿಂತ್ಕೊಂಡಿದ್ದೀನಿ ಅಂತ ಅವ್ರಿಗೇನಾದರೂ ಒಂದೆರಡು ಸೆಕೆಂಡ್ ಅಡ್ಡ ನಿಂತ್ಕೊಂಡು ಅವ್ರನ್ನ ಎಮೋಷನಲ್ ಆಗಿ ಏನಾದರೂ ಇವರು ಕ್ಯಾಚ್ ಮಾಡಿದ್ರೆ ಅಲ್ಲಿ ಅವ್ರ ಮೇಲೆ ಒಂದು ಫೀಲಿಂಗ್ ಶುರುವಾಗುತ್ತೆ ಅವ್ರಿಗೆ. ನಾರ್ಮಲ್ ಆಗಿ ನಮ್ಮ ನಿಮ್ಮ ಥರ ಹುಡುಗರೆಲ್ಲ ಇದನ್ನ ಯೋಚನೆ ಮಾಡಲ್ಲ. ಹುಡುಗಿರು ಜಸ್ಟ್ ಎಮೋಷನ್ಗೆ ಎನಿ ಟೈಮ್ ಫಿಕ್ಸ್ ಆಗ್ತಾರೆ. ಇವನು ನನಗೋಸ್ಕರ ಬಿಸಿಲಿಗೆ ಅಡ್ಡ ನಿಂತ್ಕೊಂಡಿದ್ದಾನೆ ಅಂದರೆ ನನ್ನ ಇಷ್ಟಪಡ್ತಾನೆ ಅನ್ನೋ ಥರ ಅವರು ಎಮೋಷನ್ಸ್ನ ಮಾತ್ರ ಕ್ಯಾಚ್ ಮಾಡ್ತಾರೆ. ಬಟ್ ನೀವು ಇಷ್ಟು ದಿನ ಯಾವ ಥರ ಮಾಡಿದ್ದೀರಾ? ಇವಳಿಗೇನು ಬುದ್ಧಿ ಇಲ್ವಾ, ಬಿಸಿಲಲ್ಲಿ ಕೂತ್ಕೊಂಡಿದ್ದಾರೆ, ಹೋಗಿ ಎಲ್ಲಾದ್ರೂ ನೆರಳಲ್ಲಿ ಕೂತ್ಕೊಬೇಕು ತಾನೆ, ಹೋಗಿ ಎಲ್ಲಾದರೂ ನೆರಳಲ್ಲಿ ಕೂತ್ಕೋ, ಇಷ್ಟು ಮಾತ್ರ ಹೇಳಿ ಮುಂದೆ ಹೋಗ್ತಾರೆ. ಬಟ್ ಇದು ಹುಡುಗರಿಗೆ ಲಾಜಿಕ್. ಬಟ್ ಹುಡುಗಿರಿಗೆ ಯಾರು ಬಿಸಿಲಿಗೆ ಸ್ವಲ್ಪ ಹೊತ್ತು ಅಡ್ಡ ನಿಂತ್ಕೊಂಡು ಅವ್ರಿಗೆ ಸ್ವಲ್ಪ ಟೈಮ್ ಕೊಡ್ತಾನೋ ಅವ್ರಿಗೆ ಕಮಿಟ್ ಆಗೋದು ಜಾಸ್ತಿ. ಎಕ್ಸಾಂಪಲ್ ಅರ್ಥ ಆಯಿತು ಅನಿಸುತ್ತೆ. ಅರ್ಥ ಆಗಿಲ್ಲ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಒಂದು ಎಕ್ಸಾಂಪಲಲ್ಲಿ ಅರ್ಥ ಮಾಡಿಸ್ತೀನಿ. ಅಲ್ಲಿವರೆಗೂ ಬಾಯ್, thanks for watching.